ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಮೈಸೂರಿಂದ ಬೆಳಿಗ್ಗೆ ಬೇಗ ಬೇಗ ಹೊರಟ್ಬಿಟ್ಟು ಊರು ತಲುಪ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಯಾವಾಗಲೂ ಹೋದರೂ ಕೂಡ ಸುತ್ತೂರು ಕಡೆಯಿಂದನೇ ಹೋಗೋದು. ಸುತ್ತೂರು ಹೊಳೆ ತುಂಬಿ ತುಳುಕಾಡ್ತಾ ಇದೆ. ಇದು ಎಷ್ಟು ನೋಡೋದಕ್ಕೆ ಸುಂದರ ಅಂತ ಅನಿಸುತ್ತೋ, ನೀರು ಅಷ್ಟೇ ಭಯಾನಕ ಬೀಭತ್ಸವಾಗಿರುತ್ತೆ. ಸೊ ಅಲ್ಲಿಂದ ನಾವು ಫಸ್ಟು ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ಪ್ರತಿಮಕ್ಕ ಅವ್ರ ಮನೆಗೆ ಹೋದ್ವಿ ಸುತ್ತೂರಲ್ಲಿ. ಅಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ಊರಿಗೆ ಹೋಗೋಣ ಅಂತ. ಮತ್ತು ಅಲ್ಲಿ ಮನೆ ಆಪೋಸಿಟೇ ಹಾಸ್ಪಿಟ್ಲಿತ್ತು, ನಾನು ತೋರಿಸೋಣ ಅಂದ್ಬಿಟ್ಟು ಹೋದೆ. ಯಾಕೆ ನಂದು ಸ್ವಲ್ಪ ಬೆನ್ನು ತುಂಬಾ ನೋವಿತ್ತು, ಜೊತೆಗೆ ನನ್ನ ಬೆರಳೆಲ್ಲ ಜುಮ್ ಜುಮ್ ಅನ್ನೋಕೆ ಶುರುವಾಗಿತ್ತು. ನಾನು ಯಾವುದೋ ಒಂದು ಆರ್ಟಿಕಲಲ್ಲಿ ಓದ್ಬಿಟ್ಟಿದ್ದೆ, ಈ ಥರ ಜುಮ್ ಜುಮ್ ಅಂತ ಇದೆ ಬೆರಳುಗಳು ಅಂದಾಗ ನರ ಡ್ಯಾಮೇಜ್ ಆದರೆ ಆ ಥರ ಎಲ್ಲ ಪ್ರಾಬ್ಲಮ್ಗಳು ಕಾಣಿಸ್ಕೊಳುತ್ತೆ, ಸಿಮ್ಟಮ್ಸ್ ಇರುತ್ತೆ ಅಂತ. ಹಾಗಾಗಿ ನನಗೆ ಭಯ ಆಯಿತು. ತಡಿ, ಇದು ಸಡನ್ನಾಗಿ ಫ್ಲ್ಯಾಶ್ ಆಯಿತು, ಅಯ್ಯೋ ಇಲ್ಲೇ ಹಾಸ್ಪಿಟ್ಲ್ ಇದೆಯಲ್ಲ ಒಂದು ಸಲ ತೋರಿಸ್ಬಿಡೋಣ, ಮನೆ ಮುಂದೆನೇ ಇದೆಯಲ್ಲ ಅಂದ್ಬಿಟ್ಟು ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಿಟ್ಟು ಆಮೇಲಿಂದ ಪ್ರತಿಮಕ್ಕ ಅವರು ಊರಲ್ಲಿ ಮನೆ ಕಟ್ತಾ ಇದ್ದಾರೆ. ನಾನು ಮನೆ ಬೀಳಿಸಿದ ಮೇಲೂ ನಾನು ಹೋಗಿಲ್ಲ. ಮತ್ತು ಒಂದು ಗೋಡೌನ್ ಥರ ಕಟ್ಟಿದ್ರು ಸೈಡಲ್ಲಿ, ಅದು ಕಟ್ಟಿದಾಗಲೂ ನಾನು ಹೋಗಿಲ್ಲ. ಹಾಗಾಗಿ ನನಗೆ ಕ್ಯೂರಿಯಾಸಿಟಿ, ಹೆಂಗಿದೆ, ಹೆಂಗೆ ಎಷ್ಟು ಎಲ್ಲಿ ತನಕ ಆಗಿದೆ ಕೆಲಸ ಅದು ನೋಡೋಣ ಅಂತ. ಹೆಂಗೂ ಹೋಗ್ತಿದ್ವಲ್ಲ, ಇಲ್ಲಿ ಈ ಕಡೆಯಿಂದನೇ ಹೋಗೋಣ ಅಂದ್ಬಿಟ್ಟು ಮನೆ ನೋಡೋಕ್ಕೆ ಅಂದ್ಬಿಟ್ಟು ಬಂದ್ವಿ. ಆ್ಯಕ್ಚುಲಿ ಮನೆ ಕಟ್ಟೋದು ಎಷ್ಟೋ ಜನರದ್ದು ಕನಸಾಗಿರುತ್ತೆ ಅಲ್ವಾ? ಎಷ್ಟೊಂದು ಜನಕ್ಕೆ ನಂದೊಂದು ಸ್ವಂತ ಮನೆ ಮಾಡಬೇಕು ಅಂತ ಎಷ್ಟೋ ಜನಕ್ಕೆ ಆಸೆ ಇರುತ್ತಲ್ಲ. ಬಟ್ ಕೆಲವ್ರಿಗೆ ಅದು ನೆರವೇರುತ್ತೆ, ಕೆಲವ್ರಿಗೆ ಅದು ನೆರವೇರಲ್ಲ, ಏನೂ ಮಾಡೋಕ್ಕಾಗಲ್ಲ.
ದೊಡ್ಡಪ್ಪ, ದೊಡ್ಡಮ್ಮ, ಸುಜನ.
ಪುನು ಇಲ್ಲಿ ಕೂಕು ಇದೆ. ನನಗೂ ಆಸೆ, ನಾನು ನನ್ನ ಒಂದು ಮನೆ ಕಟ್ಟಬೇಕು ಅಂತ. ಬಟ್ ಆಗಲ್ಲ, ಗೊತ್ತು ನಂಗೆ ಅದೂ. ಬಟ್ ಆಸೆ ಅಂತೂ ಒಂದಿರುತ್ತಲ್ಲ, ಅದು ಹೆಂಗೆ ಅಂದರೆ ನನ್ನ ತಲೇಲೊಂದು ಐಡಿಯಾ ಇದೆ. ಸೊ ಅಂಥ ಜಾಗದಲ್ಲಿ ಒಂದು ಈ ಥರ ಒಂದು ಮನೆ ಕಟ್ಟಬೇಕು ಅಂತ ಸುಮ್ಮನೆ ಹಾಗೆ ಅನಿಸುತ್ತಲ್ವ, ಮನುಷ್ಯಂಗೆ ಆಸೆ ಸಹಜ ಅಲ್ವಾ. ಅದಾಗತ್ತೋ ಬಿಡುತ್ತೋ, ಬಟ್ ನಾವು ಕನಸು ಕಾಣಬೇಕಂತೆ. ಒಟ್ಟು ಅತಿಯಾಗಿ ಕನಸು ಕಾಣೋಕೆ ಹೋಗಬಾರ್ದು. ಅಂದ್ರೂ ಮನುಷ್ಯಂಗೆ ಆಸೆ ಆಕಾಂಕ್ಷೆ ಅನ್ನೋಂಥದ್ದು ಇರಬೇಕು. ಅದಾಗೋದು ಬಿಡೋದು ಸೆಕೆಂಡ್ರಿ. ಬಟ್ ನಾವು ಸುಮ್ಮನೆ ಹಿಂಗೆ ಈ ಥರ ಪಾಸಿಟಿವ್ ಥಿಂಗ್ಸ್ಗಳನ್ನ ನಮ್ಮ ಮೈಂಡಲ್ಲಿ ಇಟ್ಕೋಬೇಕು. ನಾವು ಯಾವಾಗಲೂ ಪಾಸಿಟಿವ್ ಆಗಿ, ಕಷ್ಟ ಪಾಸಿಟಿವ್ ಆಗಿಯೇ ನಾವು ಯೋಚನೆ ಮಾಡೋದು. ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ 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 ನಮಗೆ ಏನು ಬೇಕು ಅಂತ ನಾವು ಅಂದ್ಕೊತಿರ್ತೀವೋ ಅದು ನಮಗೆ ಸಿಗೋ ಸಾಧ್ಯತೆಗಳು ತುಂಬ ಇರುತ್ತೆ. ಸೊ ಯಾಕೋ ಎಲ್ಲೆಲ್ಲಿಗೋ ಹೊರ್ಟೋಯ್ತು ಅನಿಸುತ್ತೆ ವಿಷಯ. ಓಕೆ, ಆಮೇಲೆ ಬಂದು ಮನೆಯೆಲ್ಲ ನೋಡಿಕೊಂಡು, ಇದು ಹಾಲು. ಬಟ್ ಇಲ್ಲಿ ಏನೂ ಗೊತ್ತಾಗಲ್ಲ, ಇವಾಗ ತೋರಿಸಿದ್ರು ಅದು ಏನೂ ಗೊತ್ತಾಗಲ್ಲ. ಫುಲ್ ಕಂಬಗಳೆಲ್ಲ ಇನ್ನೂ ತೆಗ್ದಿಲ್ಲ, ಅದು ತೆಗೆದ್ಮೇಲೆ ಒಂಚೂರು ನೀಟಾಗಿ ಗೊತ್ತಾಗುತ್ತೆ. ಅದು ಅಡುಗೆ ಮನೆ ಇವಾಗ ತೋರಿಸ್ತಾ ಇರೋದು.
ಮನೆಗಳಲ್ಲಿ ಅದಕ್ಕೆ ಯಾವಾಗಲೂ ಒಳ್ಳೇದು ನೋಡಿರಿ, ಒಳ್ಳೇದು ನೋಡಿರಿ ಅಂತ ಹೇಳೋದೇ ಅದೇ ಉದ್ದೇಶಕ್ಕೋಸ್ಕರ. ಕೆಲವೊಂದು ಸಲ ನಾವು ಹೇಳಿದ್ದು, ನಾವು ಅಂದ್ಕೊಂಡಿದ್ದು, ಯೋಚನೆ ಮಾಡಿದ್ದು ಕೆಲವೊಂದು ಸಲ ನಿಜ ಆಗ್ಬಿಡುತ್ತೆ. ಅದಕ್ಕೆ ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು, ಪಾಸಿಟಿವ್ ಆಗೇ ಯೋಚನೆ ಮಾಡಬೇಕು ಅಂತ ಅದಕ್ಕೆ ನಮ್ಮ ಹಿಂದಿನವರು ಹೇಳ್ತಾ ಇರ್ತಾರೆ. ಸೊ ಇದು ಗೋಡೌನ್ ಅಂತ ಸುಮ್ಮನೆ ಹಂಗೆ ಕಟ್ಕೊಂಡಿದ್ರು. ನಾನು ಇದು ಕಟ್ಟಿದಾಗಲೂ ನೋಡಿಲ್ಲ, ಅದನ್ನು ನೋಡಿರಲಿಲ್ಲ. ಅದಕ್ಕೋಸ್ಕರನೇ ನೋಡಲೇಬೇಕು ಅಂತ ಅಂದ್ಕೊಂಡೆ ಕರ್ಕೊಂಬಂದೆ.
ಬೇಡಿ ಬೇಡಿ ಅನ್ನು, ನೋವಾಗತ್ತೆ.
ಅಮ್ಮನ್ ನೋಡಲ್ಲಿ ಆ ಕಡೆ.
ಹಾಯ್ ಮಾಡು ಪುನು. ಹಾಯ್ ಎವ್ರಿಬಡಿ ಹೇಳು. ಹಾಯ್ ಎವ್ರಿಬಡಿ. ಗಿಡಿ ಗಿಡಿ ಅಲ್ಲ, ಹಾಯ್ ಎವ್ರಿಬಡಿ ಹೇಳು. ಹಾಯ್ ಎವ್ರಿಬಡಿ.
ಗಿಡಿ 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 ಅಂತ ಗಿಡಿ ಗಿಡಿ.
ಮತ್ತು ಅದೆಲ್ಲ ನೋಡಿಕೊಂಡು ಆಮೇಲಿಂದ ನಮ್ಮೂರಿಗೆ ಬಂದ್ವಿ, ಬದನಗುಪ್ಪೆಗೆ ಬಂದ್ವಿ. ನಾನು ಆ್ಯಕ್ಚುಲಿ ಮೈಸೂರಿಂದ ವಾಪಸ್ ಅಜ್ಜಂಪುರಕ್ಕೆ ಹೋಗಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಬರಂಗಾಯಿತು. ಏನಕ್ಕೆ ಅದು ಹೇಳ್ತೀನಿ ಮುಂದೆ. ಬಂದಿದ್ದ ತಕ್ಷಣ ಅವನು ಅವನ ಆಟ ಸಾಮಾನೆಲ್ಲ ತಗೊಂಡು ಕೂತ್ಕೊಂಡ. ಅವನು ವೀಡಿಯೋ ಕಾಲ್ ಮಾಡಿದಾಗಲೂ ಕೇಳ್ತಾನೆ, ಅದನ್ನು ತೋರಿಸಿ ಅದನ್ನು ತೋರಿಸಿ ಅಂತ. ಅದು ಎಷ್ಟು ಖುಷಿ ಪಡ್ತಾನೆ ಗೊತ್ತಾ, ಇದೆಲ್ಲ ಅವನದು ಆಟ ಸಾಮಾನು ತೋರಿಸಿದ್ರೆ. ಸೊ ಆಮೇಲಿಂದ ಮಧ್ಯಾಹ್ನ ಅವನಿಗೆ ಊಟ ಮಾಡಿಸುತ್ತೆ. ಇವತ್ತು ಮಧ್ಯಾಹ್ನ ಊಟ ಅವನಿಗೆ ನುಗ್ಗೆ ಸೊಪ್ಪು ಪಲ್ಯ ಮಾಡಿದ್ರು ಅಮ್ಮ. ಅದು ನುಗ್ಗೆ ಸೊಪ್ಪುದು ಪಲ್ಯ, ಅನ್ನ, ಮಜ್ಜಿಗೆ ಇಷ್ಟು ಹಾಕಿ ತಿನ್ನಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪನ್ನ ಸಣ್ಣ ಮಕ್ಳಿಗೆ, ಇವನಿಗೆ ಓಕೆ, ಬಟ್ ಇದಕ್ಕಿನ್ನ ಸಣ್ಣ ಮಕ್ಳು ಇರ್ತಾರಲ್ಲ ಅವ್ರಿಗೆ ಡೈರೆಕ್ಟಾಗಿ ನುಗ್ಗೆ ಸೊಪ್ಪಂದು ಕೊಡಬಾರ್ದು. ಅನ್ನದ ಜೊತೆನೋ ಅಥವಾ ಈ ಥರ ಬೇರೆ ಏನಾದರೂ ಮಾಡಿ ಕೊಡೋದು ಬೆಟರು. ಸೊ ಮೋಸ್ಟ್ಲಿ ಅದು ಜೀರ್ಣ ಆಗಲ್ಲ ಅಂತ ಅನಿಸುತ್ತೆ ಮಕ್ಕಳಿಗೆ ಡೈರೆಕ್ಟ್ ಬರೀ ನುಗ್ಗೆ ಸೊಪ್ಪನ್ನ ಬೇಯಿಸಿ ಕೊಟ್ಟಾಗ. ಆ್ಯಂಡ್ ಇದು ಅದರ ನೆಕ್ಸ್ಟ್ ಡೇ ವಿಡಿಯೋ. ಇವತ್ತು ಒಂದು ಈವ್ನಿಂಗು ಒಂದು ಬರ್ಡೇ ಇದೆ, ಬರ್ಡೇ ಪಾರ್ಟಿ ಸೆಲೆಬ್ರೇಷನ್ ಇದೆ. ಅಲ್ಲಿಗೆ ಹೋಗೋದಕ್ಕೆ ರೆಡಿಯಾಗಿ ನಿಂತಿದ್ದೀವಿ. ಫಂಕ್ಷನ್ ಇದ್ದಿದ್ದು ನಗರದಲ್ಲಿ. ನಗರ ನೋಡಿದಾಗ ನನಗೆ ನಾವೊಂದೇನೋ ಒಂದು 2 ಒಂದು 3 ವರ್ಷ ಇದ್ವಿ ನಗರದಲ್ಲಿ, ಅದು ನೆನಪಾಗುತ್ತೆ. ನಮ್ಮ ಮನೆಗೆ ಹೋಗೋ ದಾರಿ ನೋಡಿದಾಗೆಲ್ಲ ಅಯ್ಯೋ ಏನೋ ಒಂಥರ ನನಗೆ ಇವತ್ತಿಗೂ ಆ ಮನೆಗೆ ಹೋಗೋ ದಾರಿ ನೋಡಿದಾಗ ಅಯ್ಯೋ ಇದು ನಮ್ಮನೆ, ಇದು ನಮ್ಮನೆ, ಅದು ಬಾಡಿಗೆ ಮನೆಯೇ ಅಂದ್ರೂ ಅದೇನೋ ಒಂಥರ ನನಗೆ ಏನಾದರೂ ಕಾಲೇಜಿಗೆ ಏನಾದ್ರು ಮಿಸ್ಸಾಗಿ ನಾನು ಹೋದರೆ ನಮ್ಮ ಮನೆ ಮುಂದೆನೇ ಹೋಗಬೇಕು. ಆಗ ಅನಿಸುತ್ತೆ ಅಯ್ಯೋ ಇದು ನಮ್ಮನೆ, ಇದು ನಮ್ಮನೆ. ಯಾಕಂದರೆ ಅಲ್ಲಿ ನಮಗೆ ನನ್ನ ಎಷ್ಟೊಂದು ನೆನಪುಗಳಿರುತ್ತಲ್ವ ನಮ್ಮದು.
ಹಾಯ್, ಹ್ಯಾಪಿ ಬರ್ಡೇ ಹೇಳು ಕಣ.
ಹ್ಯಾಪಿ ಬರ್ಡೇ,
Thank you ಹೇಳು, thank you, ಹೇಳು, thank you ಹೇಳು.
thank you ಅನ್ಬೇಕು.
ಇನ್ನೊಂದ್ಸಲ, ಇನ್ನೊಂದ್ಸಲ ಹ್ಯಾಪಿ ಬರ್ಡೇ ಹೇಳ್ತೀನಿ ಆಯ್ತಾ? ಹ್ಯಾಪಿ ಬರ್ಡೇ, thank you ಹೇಳವ.
ಇಲ್ಲ ನಿಂತ್ಕೊ ಬಾ ಇಲ್ಲಿ.
ಸೊ ಬರುವಾಗ ಎಲ್ಲ ಒಳ್ಳೆ ಖುಷಿ ಖುಷಿಯಾಗಿ ಬಂದ್ವಿ. ಬಟ್ ಬಂದು ಆಮೇಲೆ ಬೇಜಾರು ಮಾಡ್ಕೊಂಡಂಗೆ ಆಯ್ತು ಇಲ್ಲಿ ಬಂದ್ಬಿಟ್ಟು. ಹೇಳ್ತೀನಿ ಯಾಕೆ ಅಂತ. ಸೊ ಬಂದ್ವಿ, ಬಂದು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ಇವನು ಯಾಕೋ ಅಂತ ಗೊತ್ತಿಲ್ಲ, ಕಾರ್ ಹತ್ತಿದ ಮೇಲೇ ಫುಲ್ ಮಂಕಾಗ್ಬಿಟ್ಟ, ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಇಲ್ಲಿಗೆ ಯಾರು ಕರೆದ್ರು ಯಾರ ಹತ್ರನೂ ಹೋಗ್ತಿಲ್ಲ, ಬರೀ ಜೆಂಟ್ಸ್ ಹತ್ರ ಮಾತ್ರ ಹೋಗ್ತಿದ್ದಾನೆ. ಸೀರೆ ಅವನಿಗೆ ಅವನ ಬಟ್ಟೆಗಳು ಚುಚ್ಚುತ್ತಲ್ಲ, ಹಂಗಾಗಿ ನಮ್ಮ ಸೀರೆಗಳು ಸ್ವಲ್ಪ ಇದು ಎಲ್ಲ ವರ್ಕ್ ಸೀರೆ ಹಾಕೊಂಡ್ಬಿಟ್ಟಿದ್ವ ಎಲ್ಲರೂ, ಸೀರೆ ಚುಚ್ಚುತ್ತೆ ಅಂತ ಲೇಡೀಸ್ ಯಾರ ಹತ್ರನೂ ನನ್ನ ಹತ್ರನೇ ಬಂದಿಲ್ಲ ಅವ್ನು ಗೊತ್ತಾ. ಹಂಗೆ ಮಾಡ್ಬಿಟ್ಟ. ಅವ್ನು ಎತ್ಕೊಂಡು ಒಂದೇ ಒಂದು ಫೋಟೋ ತೊಗೊಳ್ಳೋಣ ಅಂತಂದ್ರೂ ಅವ್ನು ನನ್ನ ಹತ್ರ ಬರಲೇ ಇಲ್ಲ, ಫುಲ್ಲು ಮಂಕಾಗ್ಬಿಟ್ಟ. ಆಮೇಲೆ ಸರಿ ಹೋದ, ನಾಯಿ ನೋಡ್ದ, ನಾಯಿ ನೋಡಿಕೊಂಡು ನಾಯಿ ಜೊತೆ ಒಂದಷ್ಟೊತ್ತು ಆಟ ಆಡಿಕೊಂಡು ಆರಾಮಾಗಿದ್ದ. ಅವ್ನು ಎತ್ಕೊಳ್ಳೋಕೆ ಹೋದ್ರೆ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಆಮೇಲೆ ಆರಾಮಾಗಿ ಒಳ್ಳೆ ಖುಷಿ ಖುಷಿಯಾಗಿ ಬಲೂನ್ ಕೊಟ್ಟರು. ಬಲೂನ್ ತೊಗೊಂಡು ಅವನ ಅಷ್ಟಕ್ಕೆ ಅವ್ನು ಓಡಾಡಿಕೊಂಡು ಅಲ್ಲೆಲ್ಲ ಲೈಟ್ ಹಾಕಿದ್ರಲ್ಲ, ಲೈಟ್ ಮೇಲೆ ತೊಗೊಂಡೋಗಿ ಬಲೂನ್ ಹಾಕೋದು ಈ ಥರ ಮಾಡಿಕೊಂಡು ಆರಾಮಾಗಿ ಆಟ ಆಡ್ಕೊಂಡಿದ್ದ.
ಪ್ಲೀಸ್ ಬಾರೋ, ಪ್ಲೀಸ್ ಬಾ ಪಪ್ಪ, ಬಾ ಬಂಗಾಲ, ಪ್ಲೀಸ್ ಪ್ಲೀಸ್ ಪಪ್ಪ, ಬಾ ಪುಟಾಣಿ, ಬಾ ಪುಟಾಣಿ, ಬಾ ಬಂಗಾರ, ಚಿನ್ನ ಮುತ್ತಲ್ಲ ನೀನು.
ಆ್ಯಕ್ಚುಲಿ ನಾನು ಮೈಸೂರಿಂದ ವಾಪಸ್ ಅಜ್ಜಂಪುರಕ್ಕೆ ಹೋಗಬೇಕಿತ್ತು. ಈ ಫಂಕ್ಷನ್ ಬಂತಲ್ಲ, ಇದ್ದಿದ್ದು ಗೊತ್ತಿರಲಿಲ್ಲ ಫಂಕ್ಷನ್ ಇದೆ, ಇದು ಬರ್ಡೇ ಇದೆ ಅಂತ. ಸೊ ಕಾಲ್ ಬಂತಲ್ಲ, ಹಾಗಾಗಿ ಅದು ನೆಕ್ಸ್ಟ್ ಡೇ ಕಾಲ್ ಬಂದಿದ್ರು ನಾನು ಅಜ್ಜಂಪುರಕ್ಕೆ ಹೊರ್ಟೋಗ್ಬಿಟ್ರವೆ. ಸೊ ಇದಕ್ಕೋಸ್ಕರ ನಾನು ಉಳ್ಕೊಂಡಂಗಾಯಿತು. ಸೊ ಆಟ ಆಡ್ತಿದ್ದವನು ಏನು ಮಾಡ್ದ, ಮೆಟ್ಲು ಇಳ್ಕೊಂಡು ಇಳ್ಕೊಂಡು ಹತ್ತುತ್ತಿದ್ನಲ್ಲ, ದಬ್ಬಾರ್ ಅಂತ ಬಿದ್ದ. ಎಷ್ಟು ಬೇಜಾರಾಗೋಯ್ತು ಅಂದರೆ ಒಂಥರ ಮೂಡೇ ಹೊಟ್ಟೋಯ್ತು. ಅಯ್ಯೋ ಥೂ ಯಾಕಪ್ಪ ಬಂದ್ವಿ ಅಂತಾನೆ ಅನ್ನಿಸ್ಬಿಡ್ತು ಅವ್ನು ಬಿದ್ದಿದ್ದು ನೋಡಿ. ಬಟ್ ಆಮೇಲೆ ಸರಿ ಹೋದ. ಆಮೇಲೆ ನನಗೂ ಒಂಥರ ಸಮಾಧಾನ ಆಯಿತು. ಅದು ಹೇಳ್ತೀನಿ ಏನಾಗಿದೆ ಅವನಿಗೆ, ಹೆಂಗೆ ಏನು ಮಾಡ್ಕೊಂಡಿದ್ದಾನೆ ಅಂತ ನೆಕ್ಸ್ಟು ತೋರಿಸ್ತೀನಿ ನಿಮಗೆ. ಸೊ ಆಮೇಲೆ ಬರ್ಡೇ ಎಲ್ಲ ಮುಗಿಸ್ಕೊಂಡು ಬರ್ತಾ on the way Vishal Mart ಇತ್ತು. ಸೊ ಒಂದು ಲೈಟ್ ವೆಯ್ಟ್ದು ಒಂದು ಬೆಡ್ ತೊಗೊಬೇಕಿತ್ತು. ಸೊ ಹೆಂಗೋ ಕಾರಲ್ಲಿ ಬಂದ್ಬಿಟ್ಟಿದ್ದೀವಿ, ತೊಗೊಂಬಿಡೋಣ, ಇನ್ನು ಗಾಡೀಲೆಲ್ಲ ತರೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಬರೋದು ಬಂದಿದ್ದೀವಲ್ಲ, ತೊಗೊಂಡು ಹೊರ್ಟೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬಟ್ ಅಲ್ಲಿ ಲೈಟ್ ವೆಯ್ಟ್ದು ಇತ್ತು, ಬಟ್ ಎಲ್ಲ ಚಿಕ್ಕದು ಇದ್ದಿದ್ದು, ಸಿಂಗಲ್ ಸಿಂಗಲ್ಲೇ ಇಟ್ಟಿದ್ರು. ನಮ್ಗೆ actually double size king size ಬೇಕಿತ್ತು ಅಟ್ಲೀಸ್ಟ್. ಬಟ್ ನೋಡಿದ್ರೆ ಅಲ್ಲಿ ಇವಾಗ ನಾನು ತೊಗೊಂಡಾಗ ಈ ಥರ ಎರಡು ಕ್ವಾಲಿಟಿ ಇರಲಿಲ್ಲ, ಬರೀ ಒಂದೇ ಕ್ವಾಲಿಟಿ ಇದ್ದಿದ್ದು. ಸೊ ಒಂದು ಸಾಫ್ಟ್ ಆಗಿದೆ, ಒಂದು ಹಾರ್ಡ್ ಆಗಿದೆ. ಸೊ ಎರಡರಲ್ಲೂ ಇಲ್ಲ, ಅಟ್ಲೀಸ್ಟ್ ಯಾವುದೋ ಬಿಡು ಒಂದಾದರೂ ತೊಗೊಳ್ಳೋಣ ಅಂತಂದರೆ ಎರಡೂ ಕ್ವಾಲಿಟಿನಲ್ಲೂ ಕೂಡ ಡಬ್ಬಲ್ ಇಲ್ಲ, ಎಲ್ಲ ಬರೀ ಸಿಂಗಲ್ಲೇ ಇಟ್ಟಿದ್ದಾರೆ. ನೆಕ್ಸ್ಟ್ ಬರುತ್ತಾ ಇಲ್ವೋ ಅದು ಗೊತ್ತಿಲ್ವಂತೆ. ಸದ್ಯ ನನಗೇನೋ ಸಿಕ್ತು. ಸೊ ಆಮೇಲೆ ಬರೋದು ಬಂದಿದ್ದೀವಿ ತಡಿ ಅಂದ್ಬಿಟ್ಟು ಸುಮ್ಮನೆ ಹಾಗೆ ನೋಡಿದ್ನಪ್ಪ. ಪುನರ್ವಂಗೆ ಒಂದೆರಡು ಬಟ್ಟೆ ತೊಗೊಂಡೆ, ಚೆನ್ನಾಗಿತ್ತು. ಇಲ್ಲಿ ಆ್ಯಕ್ಚುಲಿ ಏನು ಗೊತ್ತಾ, ಹುಡುಕ್ಬೇಕು ನಾವು, ಹುಡುಕಿ ಹುಡುಕಿ ತೆಗೆದ್ರೆ ನಮಗೆ ಕಮ್ಮಿ ಅಮೌಂಟಲ್ಲೇ ಕ್ವಾಲಿಟಿ ಚೆನ್ನಾಗಿರೋದು ಕೂಡ ಸಿಗುತ್ತೆ. ಆಮೇಲೆ ತೊಗೊಂಡೆ, ಅವ್ನಿಗೆ ಒಂದೆರಡು ಟೀ ಶರ್ಟ್ ತೊಗೊಂಡು ಬಂದೆ. ಸೊ ಇವನು ಹೋಗೋ ತಕ್ಕಂಗೆ ಏನಾರು ತೊಗೊಳ್ಳೋಣ ಅಂತ ಅನ್ನಿಸ್ತು, ಸುಮ್ಮನೆ ಹೆಂಗೆ ಬರೋದು ಅಂದ್ಬಿಟ್ಟು. ಬಟ್ ಈಗ ಏನು ಗೊತ್ತಾ, ಎಲ್ಲೇ ನೋಡಿದ್ರು ನನಗೆ ಪುನರ್ವನ್ ಬಟ್ಟೆ ಮೇಲೆ ಕಣ್ಣು ಹೋಗುತ್ತೆ ಇವಾಗ. ಸೊ ಈಗ ಸ್ವಲ್ಪ ವೀಕ್ಲಿ ವೀಕ್ಲಿ ಬರ್ತಾ ಇದೆಯಲ್ಲ ವರ್ಕ್ ಫ್ರಮ್ ಹೋಮ್ದು ಅಮೌಂಟು, ಅದಕ್ಕೆ ಸ್ವಲ್ಪ ನನಗೆ ಶಾಪಿಂಗ್ ಮೇಲೆ ಗಮನ ಜಾಸ್ತಿ ಎಳೆಯುತ್ತೆ. ಬಟ್ ಕಂಟ್ರೋಲ್ ಮಾಡ್ಕೊಂಬಂದೆ, ಏನೂ ತೊಗೊಳ್ದೆ. ಪುನರ್ ಒಂದೆರಡು ಟೀ ಶರ್ಟ್ ಬಿಟ್ಟು ಇನ್ನೇನೂ ತೊಗೊಳ್ಳಿಲ್ಲ. ಯಾಕಂದರೆ ಈಗ ಮೈಸೂರಲ್ಲಿ ಆಲ್ರೆಡಿ ಏನು ಬೇಕೋ ಅದೆಲ್ಲ ತೊಗೊಂಬಿಟ್ಟಿದ್ದೆ ಅವನಿಗೆ ನನಗೆ.
Hi guys, welcome back. ಇವತ್ತು ಪುನರ್ವಂದು ವೆಯ್ಟ್ ಚೆಕ್ ಮಾಡಬೇಕು. ನಾನು ಅವತ್ತಿಂದ ಊರಿಗೆ ಬಂದಾಗೆಲ್ಲ ಅನ್ಕೊತೀನಿ ವೆಯ್ಟ್ ಚೆಕ್ ಮಾಡಬೇಕು ಚೆಕ್ ಮಾಡಬೇಕು ಅಂತ ಮರ್ತೋಗ್ತಿತ್ತು. ನಂಗೆ ಕಮೆಂಟಲ್ಲೂ ಸುಮಾರು ಜನ ಕೇಳ್ತಿದ್ರಿ, ಪುನರ್ವ ಇವಾಗ ವೆಯ್ಟ್ ಎಷ್ಟಿದ್ದಾನೆ ವೆಯ್ಟ್ ಎಷ್ಟಿದ್ದಾನೆ ಅಂತ. ಜೊತೆಗೆ ನನಗೂ ತುಂಬ ಕ್ಯೂರಿಯಾಸಿಟಿ ಇತ್ತು, ಯಾಕಂದ್ರೆ ನನಗೆ ಒಂದು ವೆಯ್ಟ್ ಚೆಕ್ ಮಾಡಿ ಹತ್ತತ್ರ ಒಂದು 4 ಮಂತೇ ಆಯಿತು ಅಂತ ಅನಿಸುತ್ತೆ. ಅವಾಗಿಂದ ಒಂದು ವೆಯ್ಟ್ ಚೆಕ್ ಮಾಡೇ ಇಲ್ಲ ನಾನು. ಸೊ ಎಷ್ಟಿದ್ದಾನೆ ಅಂತ ನನಗೂ ಕ್ಯೂರಿಯಾಸಿಟಿ ಇತ್ತು. ಹಾಗಾಗಿ ವೆಯ್ಟ್ ಚೆಕ್ ಮಾಡೋಣ ಅಂತಂದ್ಬಿಟ್ಟು ಮಿಷಿನ್ ತರಿಸಿದ್ದೀನಿ. ನನಗೆ ಯಾಕೆ ಇದೇ ಮಿಷಿನಲ್ಲಿ ಮಾಡಬೇಕಂತ ಅನಿಸುತ್ತೆ ಅಂದರೆ, ಯಾಕಂದರೆ ಒಂದು ಸಣ್ಣ ಮಗು ಇದ್ದಾಗಿಂದನೂ ನಾನು ಚಿಕ್ಕ ವಯಸ್ಸಿಂದನೂ ಇದೇ ಮಿಷಿನಲ್ಲಿ ಮಾಡ್ಕೊಂಬಂದಿರೋದು. ಒಂದೇ ಮಿಷಿನಲ್ಲಿ ಮಾಡಿದ್ರೆ ಒಂದು ಹೈಟು ಕರೆಕ್ಟಾಗಿ ಗೊತ್ತಾಗುತ್ತೆ. ನಾವು ಮಿಷಿನ್ ಒಂದೊಂದು ಸಲ ಒಂದೊಂದು ಮಿಷಿನಲ್ಲಿ ಮಾಡಿದಾಗ ಅದರಲ್ಲಿ ಒಂದು 400 ಗ್ರಾಮು 500 ಗ್ರಾಮು ಸ್ವಲ್ಪ ವೇರಿ ಆಗುತ್ತೆ, ಒಂದು ಅರ್ಧ ಕಾಲು ಕೆ ಜಿ ಅರ್ಧ ಕೆ ಜಿ ಡಿಫ್ರೆನ್ಸ್ ಬರುತ್ತೆ. ಹಂಗಾಗಿ ನನಗೆ ಈ ಮಿಷಿನಲ್ಲಿ ಮಾಡಿದ್ರೇ ಒಂದು ಕರೆಕ್ಟು ತೂಕ ಅವ್ನು ಜಾಸ್ತಿ ಆಗಿದ್ದಾನ ಕಮ್ಮಿ ಆಗಿದ್ದಾನ ಇದ್ದಷ್ಟೇ ಇದ್ದಾನ ಅಂತ ನನಗೆ ಗೊತ್ತಾಗೋದು. ಹಾಗಾಗಿ ಈಗ ವೆಯ್ಟ್ ಚೆಕ್ ಮಾಡಬೇಕು. ಅವನು ಹೋಗಿ ಅಲ್ಲಿದ್ದಾನೆ, ಆ ಮನೇಲಿ ಹೋಗಿ ಟಿವಿ ನೋಡ್ತಾ ಕೂತಿದ್ದಾನೆ. ಅವ್ನು ಕರ್ಕೊಂಬಂದೀಗ ವೆಯ್ಟ್ ಚೆಕ್ ಮಾಡಬೇಕು. ನಿನ್ನೆ ಫಂಕ್ಷನಲ್ಲಿ ಬಿದ್ದು ಈ ಕಡೆ ಎಡಗಡೆ ಎಲ್ಲ ಮುಖ ಎಲ್ಲ ತರ್ಚಿಸ್ಕೊಂಬಂದಿದ್ದಾನೆ, ತುಟಿಗೆ ಏಟ್ ಮಾಡಿಕೊಂಡು ಇಲ್ಲಿ ಇಲ್ಲಿ ಎಲ್ಲ ಏಟ್ ಮಾಡ್ಕೊಂಡು ಬಂದಿದ್ದಾನೆ. ನೋಡ್ಬೇಕು ನೀವು ಅವನ ಮುಖನ ಹೆಂಗೆ ಮಾಡಿದಾನಂತ.
13 kg ಇದ್ದಾನೆ, 13 kg ಇದ್ದಾನೆ. ಸೊ ಈಗ ಅವನಿಗೆ ಏಜು ಅದನ್ನು ಕೇಳ್ತೀರ, ಅದಕ್ಕೆ ಹೇಳ್ಬಿಡ್ತಿದ್ದೀನಿ, 2 ವರ್ಷದ ಮೇಲೆ 3ನೇ ತಿಂಗಳು ರನ್ನಿಂಗಲ್ಲಿದೆ, 13 ಇದ್ದಾನೆ.
ನೋಡಿ ಮುಖ ನೋಡಿ ಹೆಂಗೆ ಮಾಡ್ಕೊಬಂದಿದ್ದಾನೆ. ತುಟಿಗೆ ಕಣ್ಣತ್ರ ಕೆನ್ನೆ ಎಲ್ಲ ಈ ಸೈಡ್ ಎಲ್ಲ ಫುಲ್ ತರ್ಚಿಸ್ಕೊಂಡು ತುಟಿ ಎಲ್ಲ ಇಲ್ಲಿ ಏಟ್ ಮಾಡ್ಕೊಂಡು ರಕ್ತ ಬರ್ಸ್ಕೊಂಡು ತುಟಿಲೆಲ್ಲ ಈ ಥರ ಅವನು ಲೈಫಲ್ಲೇ ಫಸ್ಟು ಟೈಮ್ ಬಿದ್ದಿರೋದು ಅವನು. ಯಾವತ್ತೂ ಹಿಂಗಾಗಿರಲಿಲ್ಲ. ಎಲ್ಲಪ್ಪ ಆ ಮಾಡು, ಇಲ್ಲಿ ಕೆಳಗಡೆ ತುಟಿಲಿ ಹೊಡ್ಸ್ಕೊಂಡು ಅಲ್ಲಿ ರಕ್ತ ಬಂತು, ಇಲ್ಲಿ ಮೇಲ್ಗಡೆ ರಕ್ತ ಬಂತು. ಫುಲ್ ನಿನ್ನೆ ಎಲ್ಲ ಒಂಥರ ಗಾಬರಿನೇ ಆಗೋಯ್ತು.
ಆ್ಯಂಡ್ ಇದು ಅದರ ನೆಕ್ಸ್ಟ್ ಡೇ ವಿಡಿಯೋ. ನಾವು ಇವತ್ತು ಮೈಸೂರು ತಲುಪ್ಕೊಬೇಕಿತ್ತು. ಏಕೆಂದರೆ ನನಗೇನಾಗಿದೆ ಗೊತ್ತಾ, ಇವಾಗ ಟ್ರೈನಲ್ಲೇ ನಾನು ಹೋಗಬೇಕು. ಬಸ್ ಆದರೆ ಎಷ್ಟು ಗಂಟೆಗಾದರೂ ಹೋಗ್ಬೋದು, ಬಟ್ ಟ್ರೈನಲ್ಲೇ ಹೋಗಬೇಕಿರೋದ್ರಿಂದ ಮೈಸೂರಲ್ಲಿ ಬೆಳಿಗ್ಗೆ 6 ಗಂಟೆಗೆ ಒಂದು ಟ್ರೈನ್ ಇದೆ. ಅದು ಡೈರೆಕ್ಟ್ ಬೀರೂರು ತನಕನೂ ಬಂದುಬಿಡ್ಬೋದು. ಆ ಟ್ರೈನ್ ಹತ್ತಿದ್ರೆ ನನ್ಗೆ ಬೇಗ ಬರ್ತಾನೆ ಎಕ್ಸ್ಪ್ರೆಸ್ ಅವನು, 4 ಅವರ್ಗೆಲ್ಲ ಬಂದು ತಲುಪ್ಬೋದು. 10 ಗಂಟೆಗೆ 10 ಕಾಲ್ಗೆ ಒಂದಿದೆ. ಅದಾದರೆ ನಾನು 10 ಗಂಟೆಗೇನೋ ಹೊರಟ್ರೆ ಮನೆ ತಲುಪದೇನೆ 4-5 ಗಂಟೆ ಆಗಿಬಿಡುತ್ತೆ. ನನಗೆ ಇಡೀ ದಿನ ಒಬ್ಬಳೇ ಅವನ್ನ ಟ್ರೈನಲ್ಲಿ ಕೂರಿಸ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಅವತ್ತು ನೈಟೇ ನಾವು ಬಂದು ಮೈಸೂರು ಮನೆಗೆ ತಲುಪ್ಕೊಂಡ್ವಿ. ಸೊ ಟ್ರೈನ್ 6 ಗಂಟೆಗೆ ಇರೋದ್ರಿಂದ ನಾನು ನಮ್ಮೂರಿಂದ ಬರ್ತೀನಿ, ಡೈರೆಕ್ಟ್ ಬರ್ತೀನಿ ಅಂದರೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಆ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ ನಾವು. ಲೈಟಾಗಿ ಮಳೆ ಬೇರೆ ಆಗಿತ್ತು. ಇಲ್ಲೆಲ್ಲ ಮಲಗಿರ್ತಾರೆ ರಾತ್ರಿ ಹೊತ್ತು ಜನಗಳೆಲ್ಲ. ಸೊ ಮಳೆ ಆಗಿದ್ರಿಂದ ಇವತ್ತು ಯಾರೂ ಮಲಗಿರಲಿಲ್ಲ. ಈ ಸಲ ಯಾಕೋ ಊರಿಂದ ವಾಪಸ್ ಬರೋಕ್ಕೇ ಯಾಕೋ ಒಂಥರ ಬೇಜಾರಾಗ್ತಿತ್ತು. ಇನ್ನೊಂದಷ್ಟು ದಿವಸ, ಇನ್ನೊಂದು 2-3 ದಿವಸ ಆದರೂ ಇದ್ದೋಗೋಣ ಅಂತಲೇ ಅನ್ನಿಸ್ತಿತ್ತು ಯಾಕೋ. ಬಟ್ ಊರಲ್ಲಿ ಈಗ ಮನೇಲಿ ಮಣಿ ಸುಜು ಇಬ್ಬರು ಇರೋದ್ರಿಂದ ಆಗಲ್ಲ, ಬರಲೇಬೇಕು ಅಂತ ಅಂದ್ಬಿಟ್ಟು ಬಂದ್ವಿ. ಟ್ರೈನಲ್ಲಿ ಇಳಿದು ಆಟೋದಲ್ಲಿ ಹೋಗ್ತಾ ಇದ್ವಿ ಬಸ್ ಸ್ಟ್ಯಾಂಡಿಗೆ. ಸ್ಟೇಷನ್ಗೂ ಬಸ್ ಸ್ಟ್ಯಾಂಡ್ಗೂ ತುಂಬ ಹತ್ರ ಇದೆ, ಬಟ್ ಇವನು ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಆಟೋ ಮಾಡಿಕೊಂಡೆ.
Hi guys, welcome back. ನಿನ್ನೆ ಊರಿಂದ ಬಂದ್ವಿ. ಅದಾದಮೇಲೆ ನನಗೆ ಫುಲ್ಲು ಬರೀ ಮನೆ ಕ್ಲೀನ್ ಮಾಡೋದೇ ಆಯಿತು. ಯಾಕಂದರೆ ಒಂದು ವೀಕಿಂದ ಮನೇಲಿ ಇರಲಿಲ್ವಲ್ಲ, ಸೊ ಫುಲ್ಲು ಡೋರೆಲ್ಲ ಕ್ಲೋಸ್ ಮಾಡಿದ್ರಿಂದ ಫುಲ್ಲು ಸ್ಮೆಲ್ ಬಂದ್ಬಿಟ್ಟಿದೆ. ಮಳೆ ಬೇರೆ, ಬಿಸಿಲಿರಲಿಲ್ಲ, ಮಳೆ ಎಲ್ಲ. ಹಾಗಾಗಿ ನಂಗೆ ಬರೀ ಮನೆ ಫುಲ್ಲು ಮನೆ ಕ್ಲೀನ್ ಮಾಡೋದೇ ಆಯಿತು. ಯಾಕಂದ್ರೆ ಮನೆಗೆ ಬಂದಿದ್ದೆ 11 ಗಂಟೆ ಆಯಿತು, ಅಡುಗೆ ಮಾಡಬೇಕಿತ್ತು, ಮನೆ ಕ್ಲೀನಿಂಗು ನಂಗೆ ಇನ್ನೂ ನಡೀತಾನೆ ಇದೆ. ಸೊ ಒಂದೇನಪ್ಪ ಅಂತಂದರೆ ಹಬ್ಬದ ಕ್ಲೀನಿಂಗು ಅದು ಎರಡು ಒಟ್ಟೊಟ್ಟಿಗೆ ಮುಗಿಸ್ಕೊತಾ ಇದ್ದೀನಿ. ನಾನೇನು ತುಂಬ ಅತಿಯಾಗಿ ಡೀಪಾಗೆಲ್ಲ ಮಾಡೋಕ್ಕೆ ಹೋಗಲ್ಲ. ನಾನು ಪುನರ್ವನ್ನ ಇಟ್ಕೊಂಡು ನಾನು ಅದು ಮಾಡೋಕ್ಕಾಗೋದು ಇಲ್ಲ. ಪುನರ್ವ ಮಲ್ಕೊಂಡಿದ್ದಾನೆ ಪಾಪ, ಅವನು ಬಿದ್ದು ಏಟ್ ಮಾಡಿಕೊಂಡು ಈಗ ಪರವಾಗಿಲ್ಲ, ಎಲ್ಲ ಅವನಿಗೆ ಕ್ಯೂರ್ ಆಗಿದೆ. ತೋರಿಸ್ತೀನಿ ಬನ್ನಿ. 4 ದಿವಸ, 3 ದಿವಸಕ್ಕೇ ಪರವಾಗಿಲ್ಲ. ಅದು ಮಾರ್ಕೆಲ್ಲ ಎಲ್ಲ ಹಂಗೆ ಉಳ್ಕೊಂಬಿಡುತ್ತೇನೋ ಅಂತ ಅಂದ್ಕೊಂಬಿಟ್ಟಿದ್ದೆ, ಬಟ್ ಎಲ್ಲ ಕ್ಯೂರ್ ಆಗ್ತಾ ಇದೆ. ಅದು ಹೇಗೆ ಬಿದ್ದ ಅಂತಲೇ ಗೊತ್ತಾಗಲಿಲ್ಲ. ಎಲ್ಲ ಮುಂದೆನೇ ಕೂತಿದ್ದೀವಿ, ಅಲ್ಲಿದ್ದಿದ್ದೇ ಒಂದು 3-4 ಮೆಟ್ಲು. ಬಲೂನ್ ಹಿಡ್ಕೊಂಡು ಅದು ಹತ್ತೋದು ಇಳಿಯೋದು ಹಿಂಗೆ ಮಾಡ್ತಾ ಇದ್ದಾನೆ. ಒಂದು 4 ಸಲ ಹತ್ತದ ಅನಿಸುತ್ತೆ, ಹತ್ತದ ಇಳ್ದ ಹತ್ತದ ಇಳ್ದ, ಎಲ್ಲೂ ಸ್ಲಿಪ್ ಆಯಿತೋ ಗೊತ್ತಿಲ್ಲ, ಹೆಂಗೆ ಬಿದ್ದ ಅಂತಲೂ ಗೊತ್ತಿಲ್ಲ. ಎಲ್ಲ ನೋಡ್ತಾನೆ ಕೂತಿದ್ದೀವಿ, ಮುಂದೆನೇ ಕೂತಿದ್ದೀವಿ. ಸಡನ್ನಾಗಿ ಬಿದ್ದ. ಹೆಂಗೆ ಅಂದರೆ ಹಿಂಗೆ ಮುಂದೆ ದಬ್ಬಾಕೊಂಡು ಬಿದ್ದು ಎಡಗಡೆ ಹಿಂಗೆ ಕೊಟ್ಬಿಟ್ಟಿದ್ದಾನೆ ಕೆನ್ನೆನ. ಅದು ಇಲ್ಲಿ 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 ಕೆನ್ನೆ ಹತ್ರ, ಇಲ್ಲಿ ತುಟಿಲಿ ಸ್ವಲ್ಪ ಜಾಸ್ತಿ ಏಟಾಗಿದೆ. ಎಲ್ಲಿ ಏಟಾಯ್ತಪ್ಪ ಅಂತಂದರೆ ಅವ್ನು ತೋರಿಸ್ತಿರೋದೇ ಎಲ್ಲಿ ನೋವಾಗ್ತಿದೆ ಅಂದರೆ ತುಟಿನೇ ತೋರಿಸ್ತಾನೆ. ಸೊ ಇಲ್ಲಿ ಮೇಲೂ ಏಟಾಗಿದೆ, ತುಟಿ ಒಳಗಡೆನೂ ಏಟಾಗಿದೆ. ಅದೇನಾಗಿದೆ, ಸ್ವಲ್ಪ ರಕ್ತನೂ ಬಂದ್ಬಿಟ್ಟಿದೆ. ರಕ್ತ ನೋಡ್ಬಿಟ್ಟು ನನಗೆ ಫಸ್ಟು ರಕ್ತ ಬರಲಿಲ್ಲ, ಬಿದ್ದ ತಕ್ಷಣ ಎಲ್ಲ ಓಡೋದ್ವಿ ಗಾಬರಿಗೆ. ಥೂ ಹೆಂಗೆ ಆಗೋಯ್ತು ಅಂತಂದರೆ ನಾನು ಯಾಕಪ್ಪ ಬಂದೆ ಬರ್ಡೇಗೆ ಅಂತ ಅನ್ನಿಸ್ಬಿಡ್ತು.
ಬರ್ದೆ ನಾನು ವಾಪಸ್ ಊರಿಗೆ ಹೊರ್ಟೋಗ್ಬಿಟ್ಟಿದ್ರು ಆಗಿತ್ತಲ್ಲ ಅಂತ ನಂಗೆ ನಿಜವಾಗ್ಲೂ ಆ ಒಂದು ಸೆಕೆಂಡ್ ನಾನು ಬಿದ್ದಾಗ ಮನಸ್ಸಲ್ಲಿ ಅದೇ ಬಂದಿದ್ದು, ಥೂ ನಾನು ಯಾಕಾದರೂ ಬಂದೆ, ಬರ್ದೇ ಹೋಗಿದ್ರು ಹಿಂಗೆ ಆಗ್ತಾನೆ ಇರಲಿಲ್ವಲ್ಲ ಅಂತಲೇ ಅನ್ನಿಸ್ಬಿಡ್ತು. ಬಟ್ ಏನಾಗಬೇಕೋ ಅದಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಷ್ಟು ಅಲ್ಲಿವರೆಗೂ ನಾನು ಆರಾಮಾಗಿ ಆಟ ಆಡ್ಕೊಂಡಿದ್ದ. ಸೊ ಅದು ಯಾವ ಕೆಟ್ಟ ಕಣ್ಣು ಬಿತ್ತು ಅವನ ಮೇಲೆ, ಹಂಗಾಯ್ತು. ನಾನು ಅಷ್ಟೇ ಒಂದು ಖುಷಿ ಪಟ್ಕೊಂಡು ಏನಂದರೆ ಅಷ್ಟಕ್ಕೆ ಮುಗೀತಲ್ಲ ಅಂತ ನಂಗೆ ಸಮಾಧಾನ ಆಯಿತು. ಅಕಸ್ಮಾತ್ ಇಲ್ಲೆಲ್ಲಾರು ಒಡೆದು ಮೆಟ್ಲದು ಎಡ್ಜನಾದ್ರ ಒಡೆದು ಓಪನ್ ಆಗಿ ಅದು ಸ್ಟಿಚ್ಚು ಗಿಚ್ಚು ಅಂತ ಅದೆಲ್ಲ ಆಗಲಿಲ್ಲ ನನ್ನ ಪುಣ್ಯಕ್ಕೆ ಅಂತ. ಅವ್ನು ಇನ್ನೊಂದೇನೆಂದರೆ, ಅವ್ನು ಸಣ್ಣ ಪುಟ್ಟ ನೋವಾದರೆ ಅವ್ನು ಅಳೋದೇ ಇಲ್ಲ. ಅವನು ಒಂಚೂರು ಜಾಸ್ತಿ ಏಟಾಗಿದೆ ಅಂತಲೇ ಅಳೋದು. ಕೊನೇಲಿ ಫಸ್ಟ್ ನೋಡಿಲ್ಲ ರಕ್ತನ, ಬಾಯಲ್ಲಿ ರಕ್ತ ಬರ್ತಿದೆ, ಅದು ಇನ್ನೂ ಗಾಬರಿ ಆಗೋಯ್ತು ನನಗೆ. ಸೊ ಆಚೆ ಕರ್ಕೊಂಡು ಹೋದ್ಮೇಲೆ ಅವನು ಸರಿಯಾಗ್ಬಿಟ್ಟ. ಆಮೇಲೆ ನನಗೆ ಯಪ್ಪ ಸದ್ಯ ಅಂತ ಸಮಾಧಾನ ಆಯಿತು. ಅಲ್ಲಿ ಅವ್ನು ಅಳ್ತಿದ್ರೆ ಥೂ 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 ಯಾಕೆ ಬಂದೆ ಯಾಕೆ ಬಂದೆ ಯಾಕೆ ಹಿಂಗಾಯಿತು ಯಾಕೆ ಹಿಂಗಾಯಿತು ಅಂತ ಮನಸ್ಸಲ್ಲಿ ಇದಾಗ್ತಿತ್ತು. ಸೊ ಆಮೇಲೆ ಆಚೆ ಎಲ್ಲ ಕರ್ಕೊಂಡೋಗಿ ಅವ್ನು ಸಮಾಧಾನ ಆಗಿ ಮುಂಚಿನ ಥರನೇ ಆದ. ಆಗ ನನಗೆ ಸದ್ಯ ಕಣಪ್ಪ ಅಂತ ಸಮಾಧಾನ ಆಯಿತು.